ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮಹಾಭಾರತದ ಮಹಾಕಾವ್ಯದಲ್ಲಿ ನಮಗೆ ಅಭೂತಪೂರ್ವ ಪಾಠಗಳು, ನೀತಿಗಳು ಧಾರಾಳವಾಗಿ ಸಿಗ್ತಾವೆ. ಅದು ನಮಗೆ ನೀಡದ ಸಂದೇಶವೇ ಇಲ್ಲ ಎನ್ನಬಹುದು. ಭಗವದ್ಗೀತೆ ಅದಕ್ಕೊಂದು ಮುಖ್ಯ ಉದಾಹರಣೆ. ಮಾನವ ಸಂಘಜೀವಿ, ಹಾಗೆಯೇ ಅವನು ಭಾವಜೀವಿಯೂ ಸಹ ಹೌದು. ಮನುಷ್ಯ ಒಬ್ಬನೇ ಇರಲು ಸಾಧ್ಯವಿಲ್ಲ. ಹುಟ್ಟಿದ ಮನುಷ್ಯ ಸಾಯುವ ಮುನ್ನ ಅದೆಷ್ಟೋ ಸಂಬಂಧಗಳಲ್ಲಿ ಸಿಲುಕಿಕೊಳ್ಳುತ್ತಾನೆ. ನಮ್ಮ ಕಾವ್ಯ ಪುರಾಣದ ಕಥೆಗಳು ನಮಗೆ ಅದ್ಭುತ ಸಂದೇಶ ನೀಡೋದ್ರ ಜೊತೆಗೆ ಇಂತಹ ಎಷ್ಟೋ ಮಾನವ ಸಂಬಂಧಗಳ ಜಟಿಲತೆ ಹಾಗೂ ಅವುಗಳ ಮಹತ್ವವನ್ನ ತಿಳಿಸುತ್ತದೆ. ಮಹಾಭಾರತವು ಸ್ನೇಹ ಸಂಬಂಧ, ಸೋದರ ಸಂಬಂಧ, ತಾಯಿ ಮಕ್ಕಳ ಸಂಬಂಧ, ಭಾವ ಬಾಮೈದರ, ಅಳಿಯ ಮಾವರ, ಹೀಗೆ ಸಾಕಷ್ಟು ಸಂಬಂಧಗಳ ಬಗ್ಗೆ ಅದು ಸಾರುತ್ತದೆ. ಅವುಗಳಲ್ಲಿ ಗುರು ಶಿಷ್ಯರ ಸಂಬಂಧವೂ ಸಹ ಪ್ರಮುಖವಾದದ್ದು. ಗುರುಭ್ಯೋ ನಮಃ ಎನ್ನುತ್ತಾರೆ. ಅಕ್ಷರಂ ಕಲಿಸಿದಾತನಂ ಗುರುಹು ಎಂಬ ನುಡಿಯೇ ನಮ್ಮಲ್ಲಿದೆ. ಅಂತಹ ಗುರುಸ್ಥಾನವನ್ನ ಮಹಾಭಾರತದಲ್ಲಿ ತುಂಬಿದ್ದ ಪ್ರಮುಖ ವ್ಯಕ್ತಿ ಗುರು ದ್ರೋಣಾಚಾರ್ಯರು. ಹೌದು, ಗುರು ದ್ರೋಣರು ನೂರಾರು ರಾಜಪುತ್ರರಿಗೆ ವಿದ್ಯೆ ಕಲಿಸಿದ ಗುರುಗಳು. ಈ ಮಕ್ಕಳನ್ನ ವಿಶ್ವವಿಖ್ಯಾತ ಯೋಧರನ್ನಾಗಿ ಮಾಡಿದ ಕೀರ್ತಿ ಇವರದ್ದು. ಗುರು ದ್ರೋಣರೇ ಇಲ್ಲದಿದ್ದಲ್ಲಿ ಕೌರವ ಪಾಂಡವರಲ್ಲಿ ಅಂತಹ ಪರಾಕ್ರಮ ವ್ಯಕ್ತವಾಗುತ್ತಲೇ ಇರಲಿಲ್ಲ ಮತ್ತು ಅವರು ಲೋಕವಿಖ್ಯಾತರು ಆಗ್ತಾ ಇರಲಿಲ್ಲ. ಗುರು ದ್ರೋಣಾಚಾರ್ಯರು ಈ ಮಕ್ಕಳ ಬದುಕು ರೂಪಿಸಿದ ಅತ್ಯುತ್ತಮ ಶಿಲ್ಪಿಗಳು. ಈ ಗುರು ಶಿಷ್ಯರ ಸಂಬಂಧ ಅನ್ಯೋನ್ಯವಾಗಿತ್ತು. ಆದರೆ ವಿಧಿ ಮುಂದೆ ಕುರುಕ್ಷೇತ್ರದಲ್ಲಿ ಗುರುಗಳ ವಿರುದ್ಧ ಶಿಷ್ಯರೇ ತಿರುಗಿ ಬೀಳುವಂತೆ ಮಾಡುತ್ತದೆ. ಈ ಆಚಾರ್ಯ ದ್ರೋಣರು ಯಾರು? ಇವರ ಹಿನ್ನೆಲೆ ಏನು? ಅಸಲಿಗೆ ಇವರಿಗೂ ಹಸ್ತಿನಾವತಿಗೂ ಸಂಬಂಧವೇರ್ಪಟ್ಟಿದ್ದು ಹೇಗೆ? ಗುರು ದ್ರೋಣರಿಂದ ಬೇಡರ ಪಡೆಯ ನಾಯಕನಾದ ಏಕಲವ್ಯನಿಗೆ ಅನ್ಯಾಯವಾಯಿತೆ? ಚಿರಂಜೀವಿ ಎಂದೇ ಹೆಸರಾದ ಇವರ ಮಗ ಅಶ್ವತ್ಥಾಮ ತಾನು ಅಸಾಧ್ಯ ಪರಾಕ್ರಮಿಯೇ ಆದರೂ ಸಹ ಯಾಕಾಗಿ ಅರ್ಜುನನನ್ನ ಬಿಲ್ವಿದ್ಯೆಯಲ್ಲಿ ಮೀರಿಸಲು ಆಗ್ಲಿಲ್ಲ? ಪಾಂಚಾಲದ ರಾಜ ದ್ರುಪದನಿಗೂ ದ್ರೋಣರಿಗೂ ನಡುವೆ ಇದ್ದ ವೈಷಮ್ಯವೇನು? ತಮ್ಮ ಶಿಷ್ಯರ ಮೂಲಕ ಅವರು ಈ ಪ್ರತೀಕಾರ ಈಡೇರಿಸಿಕೊಂಡಿದ್ದು ಹೇಗೆ? ಅಂತಿಮವಾಗಿ ಕುರುಕ್ಷೇತ್ರದಲ್ಲಿ ಅವರ ಹತ್ಯೆ ಯಾರಿಂದ ಹೇಗೆ ನಡೆಯಿತೆಂಬ ಎಲ್ಲ ವಿವರಗಳನ್ನ ಮತ್ತು ಗುರು ದ್ರೋಣರ ಬದುಕಿನ ಪ್ರಮುಖ ಸಂಗತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ಸಮಗ್ರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಪಾಂಡುರಾಜನು ಮುನಿಶಾಪಕ್ಕೆ ಸಿಲುಕಿ ಅಕಾಲ ಮೃತ್ಯುವಿಗೀಡಾದಾಗ ಅವನ ಜೊತೆ ಅವನ ಪತ್ನಿಯಾದ ಮಾದ್ರಿಯೂ ಸಹ ಸಹಾಗಮನ ಮಾಡುತ್ತಾಳೆ. ಆಗ ಐವರು ಪಾಂಡವರ ಪಾಲನೆಯ ಹೊಣೆ ಕುಂತಿದೇವಿಯ ಹೆಗಲಿಗೆ ಬೀಳುತ್ತದೆ. ಈ ಮಕ್ಕಳನ್ನ ಕಟ್ಟಿಕೊಂಡು ಆಕೆ ವನವಾಸದಲ್ಲಿದ್ದಾಗ ಇವರನ್ನ ಕಂಡಂತಹ ಋಷಿಗಳು ಕರೆತಂದು ಅರಮನೆಗೆ ಬಿಡ್ತಾರೆ. ಈ ಮಕ್ಕಳು ಪರಸ್ಪರ ಎದುರಾದಾಗ ತಾವು ಇನ್ಮುಂದೆ ಸಹೋದರರಾಗಿ ಸ್ನೇಹಿತರಾಗಿ ಇರಲು ಸಾಧ್ಯವೇ ಎಂದು ಅವಲೋಕಿಸಿಕೊಂಡರು. ಆದರೆ ಅವರ ನಡುವೆ ಮೈತ್ರಿ ಏರ್ಪಡುವ ಯಾವುದೇ ಲಕ್ಷಣಗಳು ಸಹ ಗೋಚರಿಸಲಿಲ್ಲ. ಈಗ ಇವರಿಗೆ ತಕ್ಕ ಗುರುವೊಬ್ಬರ ಅಗತ್ಯವಿತ್ತು. ಆಗ ಸಿಕ್ಕವರೇ ಗುರು ದ್ರೋಣರು. ಇವರ ಹಾಗೂ ಕುರು ಪಾಂಡವರ ನಡುವಿನ ಸ್ನೇಹಕ್ಕೂ ಮುನ್ನ ನಾವು ದ್ರೋಣರ ಹಿನ್ನೆಲೆಯ ಬಗ್ಗೆಯೂ ಸಹ ತುಸು ತಿಳಿಸೋದು ಸೂಕ್ತ. ಮೊದಲಿಗೆ ಗುರು ದ್ರೋಣರ ಜನನವೇ ವಿಚಿತ್ರವಾಗಿ ಸಂಭವಿಸುತ್ತದೆ. ನದಿಯ ಕಣಿವೆಯ ಬಳಿ ಒಮ್ಮೆ ಭಾರದ್ವಾಜ ಮುನಿಗಳು ನಡೆದು ಹೋಗುವಾಗ ಅವರಿಗೆ ಘೃತಾಚಿ ಎಂಬ ಅಪ್ಸರೆಯೊಬ್ಬಳು ಕಾಣಿಸ್ತಾಳೆ. ಅವಳು ಅಲ್ಲಿ ಜಲಕ್ರೀಡೆಗಾಗಿ ಬಂದಿದ್ದ ಅಪೂರ್ವ ಲಾವಣ್ಯವತಿ. ಅವಳ ರೂಪ, ಸೌಂದರ್ಯ ಹಾಗೂ ಮೈಮಾಟಕ್ಕೆ ಸೋತ ಭಾರದ್ವಾಜರು ಅವರ ಮನಸ್ಸು ಚಂಚಲತೆಗೊಳಗಾಗಿ ಅವರ ದೇಹದಿಂದ ವೀರ್ಯ ಸ್ಖಲನವಾಗುತ್ತದೆ. ಭಾರದ್ವಾಜರ ವೀರ್ಯವು ಒಂದು ಮಡಕೆಯಲ್ಲಿ ಬಿದ್ದು ಬೆಳೆಯಲಾರಂಭಿಸುತ್ತದೆ. ಈ ರೀತಿಯಾಗಿ ಮಡಕೆಯಲ್ಲಿ ಹುಟ್ಟಿದವರೇ ಗುರು ದ್ರೋಣರು. ಈ ಮಗುವನ್ನ ತನ್ನ ಋಷ್ಯಾಶ್ರಮಕ್ಕೆ ಗುರು ಭಾರದ್ವಾಜರು ಕರೆತರ್ತಾರೆ. ಆ ಆಶ್ರಮದಲ್ಲಿಯೇ ದ್ರೋಣರು ಬೆಳೆಯುತ್ತಾರೆ. ಇಲ್ಲೊಂದು ಕುಟೀರ ಹಾಗೂ ಚಿಕ್ಕ ಗುರುಕುಲವೂ ಸಹ ಇದ್ದು ಅಲ್ಲಿಗೆ ಬರುತ್ತಿದ್ದ ಅನೇಕ ಮಕ್ಕಳಿಗೆ ಗುರು ಭಾರದ್ವಾಜರೇ ವಿದ್ಯೆಯನ್ನ ಕಲಿಸ್ತಾ ಇದ್ರು. ಗುರು ದ್ರೋಣರು ಸಹ ಇದೇ ಆಶ್ರಮದಲ್ಲಿ ಆ ಮಕ್ಕಳ ಜೊತೆ ತಾವೂ ಸಹ ಓದುತ್ತಾ ಬೆಳೆದ್ರು. ಇಲ್ಲಿಯೇ ಪಾಂಚಾಲ ದೇಶದ ಯುವರಾಜನಾದ ದ್ರುಪದರಾಜನು ಸಹ ಇದ್ದ. ಇವನ ಹಾಗೂ ಗುರು ದ್ರೋಣರ ನಡುವಿನ ಸಂಬಂಧವನ್ನ ಸಾರುವ ರೋಚಕ ಹಿನ್ನೆಲೆಯೊಂದಿದೆ. ಬಹುಶಃ ಅದನ್ನ ಅಷ್ಟೇ ರಸವತ್ತಾಗಿ ಹೇಳದೆ ಹೋದರೆ ದ್ರೋಣರ ಬಗೆಗಿನ ಮಾಹಿತಿ ಅಪೂರ್ಣವಾಗುತ್ತದೆ. ಇದರ ಆರಂಭವನ್ನ ನಾವು ಸಮಯದ ಮುಂದಕ್ಕೆ ಹೋಗಿ ಕುರು ಪಾಂಡವರ ಬಾಲ್ಯಾವಸ್ಥೆಯಿಂದಲೇ ಶುರು ಮಾಡೋಣ. ಆಗ ಕೌರವ ಪಾಂಡವರಿನ್ನು ಎಳೆಯರು. ಆಟ ಪಾಠ ವಿನೋದಗಳೊಂದಿಗೆ ಅರಮನೆಯಲ್ಲಿ ಕಾಲ ಕಳೆಯುತ್ತಿದ್ರು. ಅಜ್ಜ ಭೀಷ್ಮನಿಗೆ ಒಂದೇ ಚಿಂತೆ, ಈ ಮಕ್ಕಳಿಗೆ ತಕ್ಕನಾದ ಒಳ್ಳೆಯ ಗುರುವನ್ನ ನೇಮಿಸಬೇಕೆಂದು. ಹಲವು ಕಡೆಯಿಂದ ಈ ಬೇಡಿಕೆ ಇಟ್ಟಿದ್ರಾದ್ರೂ ಸೂಕ್ತ ವ್ಯಕ್ತಿ ಇನ್ನೂ ಕೂಡ ದೊರೆತಿರ್ಲಿಲ್ಲ. ಹೀಗಿರಲು ಒಮ್ಮೆ ಮಧ್ಯಾಹ್ನದ ಸಮಯ, ಹುಡುಗರೆಲ್ಲ ಅರಮನೆಯ ಮುಂದೆ ಆಟವಾಡ್ತಾ ಇದ್ರು. ಚೆಂಡಾಟ ಆಡುತ್ತಿದ್ದಾಗ ಅಕಸ್ಮಾತ್ ಎಸೆದ ಚೆಂಡು ಅರಮನೆಯ ಮುಂದಿದ್ದ ಬಾವಿಯೊಂದರೊಳಕ್ಕೆ ಬಿದ್ದಿತ್ತು. ಹುಡುಗರೆಲ್ಲ ಬಾವಿಯ ಬಳಿ ಬಂದು ಅಸಹಾಯಕತೆಯಿಂದ ಬಾವಿಯೊಳಗಿದ್ದ ಚೆಂಡನ್ನೇ ನೋಡುತ್ತಾ ನಿಂತರು. ಅಷ್ಟರಲ್ಲಿ ಎತ್ತರ ಕಾಯದ ತೆಳು ಶಾರೀರಿಯೊಬ್ಬ ಅಲ್ಲಿಗೆ ಬಂದ. ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡ ಆತ, ನಿಮ್ಮ ವಂಶದಲ್ಲಿ ಎಂತೆಂತಹ ವೀರರು ಹುಟ್ಟಿದ್ದಾರೆ, ನಿಮಗೂ ಬಾವಿಯಲ್ಲಿರುವ ಚೆಂಡನ್ನ ತೆಗೆಯಲೂ ಬಾರದು, ಅತ್ತ ಸರಿಯಿರಿ, ನಾನು ತೆಗೆದುಕೊಡ್ತೇನೆ ಎಂದವನೇ ಬಿಲ್ಲನ್ನ ಎದೆಗೇರಿಸಿ ಬತ್ತಳಿಕೆಯಿಂದ ಅಂಬನನ್ನ ಆರಿಸಿ ಗುರಿ ಮಾಡಿ ಹೂಡಿದ. ಆ ಅಂಬು ಕ್ಷಣಾರ್ಧದಲ್ಲಿ ಬಾವಿಯೊಳಗಿದ್ದ ಚೆಂಡಿಗೆ ನಾಟಿತು. ಮಕ್ಕಳೆಲ್ಲ ಉಸಿರು ಬಿಗಿ ಹಿಡಿದು ನಿಂತರು. ಆ ಅನಾಮಿಕ ಧನುರ್ಧಾಯಿ ಅದರಂತೆಯೇ ಹಲವು ಅಂಬುಗಳನ್ನ ಒಂದಾದ ಮೇಲೊಂದರಂತೆ ಹೂಡತೊಡಗಿದ. ಒಂದರ ಹಿಂದೆ ಒಂದು ನಾಟಿದ ಅಂಬುಗಳು ಬೆಸೆದುಕೊಂಡು ಒಂದು ಹಗ್ಗವೇ ಸಿದ್ಧವಾಯಿತು. ಆಗ ಆ ಬಿಳ್ಳಾಳು ಕೈಗೆಟುಕಿದ ಕಡೆಯ ಅಂಬುವನ್ನ ಹಿಡಿದು ನಿಧಾನವಾಗಿ ಮೇಲೆತ್ತಿದ. ಚೆಂಡು ನಿರಾಯಸವಾಗಿ ಮೇಲ್ಬಂತು. ಹುಡುಗರೆಲ್ಲ ಕೇಕೆ ಹಾಕಿ ಹರ್ಷಿಸಿದ್ರು. ಕೆಲವರು ಈ ವಿಚಿತ್ರವನ್ನ ಕೂಡಲೇ ತಿಳಿಸಲು ಅಜ್ಜ ಭೀಷ್ಮನಿದ್ದಡೆಗೆ ಓಡಿದ್ರು. ಮಕ್ಕಳಿಂದ ಈ ವಿಷಯ ಅರಿತ ಭೀಷ್ಮ ತರ್ಕಿಸಿದ. ಹಾಗೆ ಬಾಣಗಳ ಹಗ್ಗದಿಂದ ಚೆಂಡನ್ನ ಮೇಲೆತ್ತಿದ ಆತ ಸಾಮಾನ್ಯನಲ್ಲ ಎಂದು ಅವನಿಗರಿವಾಯಿತು. ಯಾರೇ ಆಗಿರಲಿ, ಮಕ್ಕಳಿಗೆ ಸಹಾಯ ಮಾಡಿದ ಆತನನ್ನ ಕಂಡು ಮಾತನಾಡಿಸಬೇಕೆಂದು ಕರೆಸಿದ.
ಕರೆಸಿ ಆ ಬಿಳ್ಳಾಳಿನ ಪರಿಚಯ ಮಾಡಿಕೊಂಡಾಗ ಭೀಷ್ಮನ ಶಂಕೆ ಖಾತ್ರಿಯಾಯಿತು. ಆತ ಬೇರ್ಯಾರೂ ಆಗಿರದೆ ದ್ರೋಣಾಚಾರ್ಯನೇ ಆಗಿದ್ದ. ಕೆಲಸವಿಲ್ಲದೆ ನಿರುದ್ಯೋಗಿಯಾಗಿ ಸಂಸಾರ ಸಾಗಿಸಲು ಹೆಣಗಾಡುತ್ತಿದ್ದ ಆ ಆಚಾರ್ಯನ ಪ್ರತಿಭೆ ಗುರುತಿಸಿದ ಭೀಷ್ಮ ತನ್ನ ಮೊಮ್ಮಕ್ಕಳಾದ ಕುರು ಪಾಂಡವರಿಗೆ ಗುರುವಾಗಲು ಕೇಳಿಕೊಂಡ. ಆಚಾರ್ಯ ಖುಷಿಯಿಂದ ಒಪ್ಪಿದ. ಮಕ್ಕಳಿಗೆ ತಕ್ಕದಾದವನೇ ಗುರುವಾಗಿ ಸಿಕ್ಕಿದ. ಮರುದಿನವೇ ಮಕ್ಕಳಿಗೆ ಅಭ್ಯಾಸ ಆರಂಭವಾಯಿತು. ಪ್ರತಿನಿತ್ಯ ನಸುಕಿಗೆ ಶಸ್ತ್ರಾಭ್ಯಾಸ, ಶಾಸ್ತ್ರಾಭ್ಯಾಸ ಆರಂಭವಾಗ್ತಿತ್ತು. ಹಲವಾರು ವರ್ಷಗಳ ಕಾಲ ನಿರಂತರವಾಗಿ ಅಭ್ಯಾಸ ಸಾಗಿತು. ಮಕ್ಕಳೆಲ್ಲ ಪ್ರೌಢರಾಗಿ ಬೆಳೆದು ದ್ರೋಣರ ಗರಡಿಯಲ್ಲಿ ಚೆನ್ನಾಗಿ ಪಳಗಿದ್ರು. ಅಭ್ಯಾಸ ಮುಗಿಯಿತು. ಒಬ್ಬರೊಬ್ಬರು ಒಂದೊಂದರಲ್ಲಿ ನಿಷ್ಣಾತರೆನಿಸಿದ್ರು. ಭೀಷ್ಮನು ದ್ರೋಣನ ತಯಾರಿಯನ್ನ ನೋಡಿ ಸಮಾಧಾನ ಹೊಂದಿದ. ದ್ರೋಣನ ಕಲಿಕೆಗೂ ಸಾರ್ಥಕ ಸಿಕ್ಕಿತು. ಒಮ್ಮೆ ಕೌರವ ಪಾಂಡವರೆಲ್ಲ ಅವರವರಲ್ಲೇ ಮಾತನಾಡಿಕೊಂಡ್ರು. ಗುರುಗಳು ಈ ಸುದಿನ ಯಾವುದೇ ಆಕ್ಷೇಪ ಪಡದೆ ವಿದ್ಯಾದಾನ ಮಾಡಿ ನಮ್ಮನ್ನೆಲ್ಲ ಸಮರ್ಥರನ್ನಾಗಿ ಮಾಡಿದ್ದಾರೆ. ಅವರಿಗೇನಾದರೂ ಗುರುದಕ್ಷಿಣೆ ಕೊಡಬೇಕಲ್ಲ ಎಂದು. ಅಂತೆಯೇ ಗುರುಗಳ ಬಳಿ ಎಲ್ಲರೂ ಬಂದು ನಿವೇದಿಸಿ ನಿಂತರು. ದ್ರೋಣರು ತಮ್ಮ ಶಿಷ್ಯರ ಬೇಡಿಕೆಗೆ ನಸುನಕ್ಕರು. ಅವರಿಗೆ ಯಾವುದೇ ಗುರುದಕ್ಷಿಣೆ ಪಡೆಯುವ ಹಂಬಲ ಇರಲಿಲ್ಲ. ನಯವಾಗಿ ಬೇಡವೆಂದರು. ಆದರೆ ಶಿಷ್ಯರ ಒತ್ತಾಯ ಜೋರಾಯಿತು. ಅರ್ಜುನನಂತೂ ಮುಂದೆ ಬಂದು, ಗುರುಗಳೇ, ಇದನ್ನ ಗುರುದಕ್ಷಿಣೆ ಎಂದೇಕೆ ಭಾವಿಸುವಿರಿ? ನಾವು ನಮ್ಮ ಇಷ್ಟದಿಂದ ಕೊಡುತ್ತಿದ್ದೇವೆ. ಏನನ್ನಾದರೂ ದಯಮಾಡಿ ಆಜ್ಞೆ ಮಾಡಿ. ಕೌರವನು ಇದಕ್ಕೆ ದನಿಗೂಡಿಸಿದ. ಕ್ಷಣ ಹೊತ್ತು ಚಿಂತಿಸಿದ ದ್ರೋಣರಿಗೆ ತಟ್ಟನೆ ಏನೋ ಹೊಳೆದಂತಾಯಿತು. ಅವರೆಂದರು, ನಿಮಗೆ ನಿಜಕ್ಕೂ ನನಗೆ ಗುರುದಕ್ಷಿಣೆ ಕೊಡುವ ಇಚ್ಛೆ ಇದ್ರೆ ನಾ ಹೇಳುವ ಒಂದು ಕೆಲಸವನ್ನ ಮಾಡಿಕೊಡ್ತೀರಾ? ಶಿಷ್ಯರೆಲ್ಲ ತುದಿಗಾಲಲ್ಲಿ ನಿಂತು ಹೌದೆಂದು ತಲೆಯಾಡಿಸಿದ್ರು. ನೀವೆಲ್ಲ ಈಗಿನಿಂದಲೇ ಪಾಂಚಾಲ ದೇಶಕ್ಕೆ ಹೊರಡಿ. ಅಲ್ಲಿನ ರಾಜ ದ್ರುಪದನನ್ನ ಸೈನ್ಯ ಸಾರಿ ಸೋಲಿಸಿ ನನ್ನ ಕಾಲ ಕೆಳಗೆ ತಂದು ನಿಲ್ಲಿಸಿ. ಅದೇ ನೀವು ನನಗೆ ಕೊಡಬಹುದಾದ ದೊಡ್ಡ ಗುರುದಕ್ಷಿಣೆ. ಕುರು ಪಾಂಡವರು ಆಶ್ಚರ್ಯಚಕಿತರಾದರು. ಆ ಕೆಲಸವೇನು ಅವರಿಗೆ ಕಷ್ಟವಿರಲಿಲ್ಲ. ಆದರೆ ಗುರು ದ್ರೋಣರಿಗೆ ಪಾಂಚಾಲ ದೇಶದ ರಾಜನ ಮೇಲೆ ಇಂತಹ ಆಗ್ರಹವಿರಲು ಕಾರಣವೇನೆಂಬುದೇ ಅವರಲ್ಲಿ ಉಂಟಾದ ಪ್ರಶ್ನೆ. ಶಿಷ್ಯರ ಅನುಮಾನವನ್ನ ಗ್ರಹಿಸಿದ ದ್ರೋಣ ನುಡಿದ, ನನಗೊತ್ತು ನಾನೇಕೆ ಇಂತಹ ಬೇಡಿಕೆ ಇಡುತ್ತಿದ್ದೇನೆಂದು ನಿಮಗೆಲ್ಲ ಅಚ್ಚರಿಯಾಗಿರಬಹುದು. ಹೇಳ್ತೇನೆ. ಪಾಂಚಾಲ ದೇಶದ ರಾಜ ದ್ರುಪದನು ನಾನು ಒಂದು ಕಾಲದಲ್ಲಿ ಸಹಪಾಠಿಗಳು. ಒಂದೇ ಗುರುಕುಲದಲ್ಲಿ ಇಬ್ಬರು ವಿದ್ಯಾಭ್ಯಾಸ ಪೂರೈಸಿದೆವು. ಗುರುಕುಲದಿಂದ ಹೊರಡುವಾಗ ಮುಂದೆ ಯುವರಾಜನಾಗಬೇಕಿದ್ದ ಅವನು ನನಗೆ ಮಾತು ಕೊಟ್ಟ, ಮುಂದೆ ಏನೇ ಕಷ್ಟ ಬರಲಿ ಸಹಾಯ ಮಾಡುತ್ತೇನೆ ಹಾಗೂ ಇದೇ ಸ್ನೇಹವನ್ನ ಮುಂದುವರಿಸುತ್ತೇನೆ ಅಂತ. ಅವನೇನು ಯುವರಾಜನಾದ. ಇತ್ತ ನಾನು ಕಡು ಬಡತನದಲ್ಲಿದ್ದೆ. ಎಲ್ಲಿಯೂ ಕೆಲಸ ಸಿಗದೆ ಅಲೆದಾಡಿದೆ. ನನ್ನ ಮಗ ಅಶ್ವತ್ಥಾಮ ಇನ್ನೂ ಸಣ್ಣವ. ಅವನ ಹೊಟ್ಟೆ ಬಟ್ಟೆಗೂ ಗತಿ ಇಲ್ಲದಾದಾಗ ದ್ರುಪದನನ್ನ ನೆನೆದು ಅವನು ಹಿಂದೆ ಕೊಟ್ಟ ಮಾತನ್ನೇ ನಂಬಿ ಅವನ ಅರಮನೆಗೆ ಹೋದೆ. ಆದರೆ ನಾನು ಬಂದ ಕಾರಣ ತಿಳಿದ ಅವನು ಕುಶಲಕ್ಷೇಮ ವಿಚಾರಣೆ ಮಾಡೋದಿರಲಿ, ಕುಳಿತುಕೊಳ್ಳು ಎಂದು ಕೂಡ ಹೇಳದೆ ನನ್ನನ್ನ ಬೆಪ್ಪನೆಂದು ಲೇವಡಿ ಮಾಡಿದ.
ಎಂದೋ ಕೊಟ್ಟ ಮಾತನ್ನೇ ನಂಬಿ ಬಂದ ಮೂರ್ಖನೆಂದು ಜರಿದು ಅಪಮಾನ ಮಾಡಿ ದೂಡಿದ. ನಾನು ದುಃಖದಿಂದ ಹೊರಬಂದೆ. ಅಂದೇ ನಿರ್ಧರಿಸಿದೆ, ಎಂತಹ ದುರ್ಗತಿಯೇ ಇರಲಿ ಇನ್ನೊಬ್ಬರ ಮುಂದೆ ಕೈ ಚಾಚಬಾರದು ಎಂದು. ಆಗ ಇಲ್ಲಿಗೆ ಬಂದೆ, ನಿಮ್ಮ ಗುರುವಾದೆ. ಈಗ ಅವನು ಮಾಡಿದ ಅಪಮಾನವನ್ನ ನೀವೇ ನೆನಪಿಸಿದ್ರಿ. ಅವನಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಶಿಷ್ಯರಿಗೆ ಅರ್ಥವಾಯಿತು. ಅವರು ಕೂಡ್ಲೇ ಹೊರಡಲು ಅನುವಾದ್ರು. ಕೌರವನಂತೂ ತಾನೇ ಮೊದಲು ಪಾಂಚಾಲ ದೇಶಕ್ಕೆರಗುವ ಉತ್ಸಾಹದಲ್ಲಿ ಪಾಂಡವರಿಗೆ ತನ್ನ ಸೇನೆಯನ್ನ ಹಿಂಬಾಲಿಸಲು ಕರೆಕೊಟ್ಟ. ಕೌರವನ ಸೇನೆ ನುಗ್ಗಿತು. ಇತ್ತ ಹಸ್ತಿನಾವತಿಯಿಂದ ಈ ಯುವಕರ ಪಡೆ ತನ್ನ ನಗರಿಗೆ ದಾಂಗುಡಿ ಇಡುತ್ತಿರುವ ಸುದ್ದಿಯನ್ನ ಅರಿತ ಪಾಂಚಾಲದ ರಾಜ ದ್ರುಪದ ತಾನೂ ಸಹ ಸೇನೆಯೊಂದಿಗೆ ಸಜ್ಜಾದ. ಪಾಪ ಕೌರವ ಇನ್ನೂ ಎಳಸು, ಅವನದಿನ್ನು ಮಾಗದ ಸೇನೆ. ಇತ್ತ ದ್ರುಪದನದ್ದು ಅನುಭವಿ ಸೈನ್ಯ. ಅವರ ಸೈನಿಕರೆಲ್ಲ ನುರಿತವರು. ಕೌರವ ಸೇನೆಗೂ ದ್ರುಪದನ ಸೇನೆಗೂ ಯುದ್ಧ ಮೊದಲಾಯಿತು. ಯುದ್ಧ ಆರಂಭವಾದ ಕೆಲ ಹೊತ್ತಲ್ಲೇ ಕೌರವನಿಗೆ ಅರಿವಾಯಿತು, ತಾನು ಕೈ ಇಟ್ಟಿರೋದು ತನಗಿಂತ ಸಾಕಷ್ಟು ಪ್ರಬಲವಿದ್ದ ಸೇನೆಯ ಮೇಲೆ ಎಂದು. ದ್ರುಪದನ ಸೇನೆಯ ದಾಳಿಯಿಂದ ಕೌರವ ಸೇನೆ ತತ್ತರಿಸಿತು. ಇನ್ನೇನು ಕೌರವನ ಸೇನೆ ನೆಲಕಚ್ಚಿತು ಎನ್ನುವಷ್ಟರಲ್ಲಿ ಪಾಂಡವ ಸೇನೆ ನೆರವಿಗೆ ಬರುತ್ತೆ. ಅರ್ಜುನ ನಾಯಕತ್ವ ವಹಿಸಿ ಹಲವಾರು ದ್ರುಪದನ ಸೈನಿಕರನ್ನ ಮಣ್ಣು ಮುಕ್ಕಿಸಿದ. ದ್ರುಪದನ ಸೇನೆ ಮೆಲ್ಲನೆ ಕರಗುತ್ತಿದ್ದಂತೆ ತನ್ನಷ್ಟೇ ಪೌರುಷವಂತ ಯೋಧರು ಮೇಲೆರಗಿದ್ದಾರೆಂಬ ವಿಷಯ ಇತ್ತ ದ್ರುಪದನಿಗೂ ತಿಳಿಯಿತು. ಅರ್ಜುನನಿಗೂ ದ್ರುಪದನಿಗೂ ಮುಖಾಮುಖಿಯಾಯಿತು. ಅರ್ಜುನ ಇನ್ನೂ ಚಿಗುರು ಮೀಸೆಯ ಯುವಕನಾದರೂ ದ್ರುಪದನೊಂದಿಗೆ ಕಾಳಗಕ್ಕಿಳಿದ. ನೋಡ ನೋಡುತ್ತಿದ್ದಂತೆ ದ್ರುಪದನು ಪಾರ್ಥನಿಗೆ ಸೆರೆಯಾದ. ದ್ರುಪದನ ರಥವನ್ನ ನಾಶ ಮಾಡಿದ ಅರ್ಜುನ ದ್ರುಪದನನ್ನ ನೆಲಕ್ಕೆ ಕೆಡವಿದ. ದ್ರುಪದ ಸಾವರಿಸಿಕೊಳ್ಳುವಷ್ಟರಲ್ಲಿ ಉನ್ಮತ್ತನಾದ ಪಾರ್ಥ ಅವನನ್ನ ಬಂಧಿಸಿ ಎರಡೂ ಕೈಕಟ್ಟಿ ಎದುರಿಗಿದ್ದ ದ್ರೋಣನ ಮುಂದೆ ಕೆಡಹಿದ. ದ್ರೋಣ ವ್ಯಂಗ್ಯವಾಗಿ ನಗುತ್ತಾ ಸೋತ ದ್ರುಪದನೆಡೆಗೆ ನೋಡಿದ. ದ್ರುಪದನಿಗೆ ಮೊದಲು ತಿಳಿಯಲಿಲ್ಲವಾದರೂ ನಂತರ ಅರಿವಾಯಿತು, ಎದುರಿಗಿರುವವನು ತನ್ನ ಹಳೆಯ ಮಿತ್ರ ದ್ರೋಣನೇ ಎಂದು. ಅವನು ಸಂದರ್ಭವನ್ನ ಊಹಿಸುತ್ತಿದ್ದಂತೆ ದ್ರೋಣ ಗರ್ವದಿಂದ ನುಡಿದ, ನೆನಪಿದೆಯ ದ್ರುಪದ, ನಾನು ನಿನ್ನ ಹಳೆಯ ಸ್ನೇಹಿತ. ಅಂದು ಕೊಟ್ಟ ಮಾತನ್ನ ಮರೆತು ವಿನೋದ ಮಾಡಿದ್ಯಲ್ಲವೇ? ಈಗ ನೋಡು, ನಿನ್ನ ಇಡೀ ಸಾಮ್ರಾಜ್ಯ ನನ್ನ ವಶದಲ್ಲಿದೆ. ಚಿಂತಿಸದಿರು, ನಾನು ನಿನ್ನ ಹಾಗೆ ವಂಚಿಸಲಾರೆ. ನೀನು ಒಪ್ಪಿದ್ರೆ ಈಗಲೂ ಈ ಸಾಮ್ರಾಜ್ಯದಲ್ಲಿ ಅರ್ಧದಷ್ಟು ನಿನಗೆ ಬಿಟ್ಟುಕೊಡ್ತೇನೆ. ನಾವು ಇನ್ನು ಮುಂದೆಯೂ ಸ್ನೇಹಿತರಾಗಿರಲು ಸಾಧ್ಯ, ಏನಂತೀಯ? ದ್ರೋಣನ ಮಾತಿನಲ್ಲಿನ ಕೆಣಕುವ ಕುಹಕವನ್ನ ದ್ರುಪದ ಗ್ರಹಿಸಿದ. ಸೋತು ಬಿದ್ದಿರುವ ತಾನೀಗ ಅವನ ಸೆರೆಯಾಳು ಎಂಬ ಅಸಹಾಯಕತೆಯ ಅರಿವು ಅವನಿಗಾಗಿತ್ತು. ವಿಧಿಯಿಲ್ಲದೆ ಅವನಿಗೆ ಕ್ಷಮೆ ಕೇಳಿದ. ದ್ರೋಣನ ಮಾತಿಗೆ ಸಮ್ಮತಿಸಿದ. ದ್ರೋಣ ಅವನನ್ನ ಬಿಟ್ಟು ಕಳಿಸಿದ. ದ್ರುಪದನು ಸೋತ ಮುಖದಿಂದ ತನ್ನರಮನೆಯ ಕಡೆಗೆ ಹೆಜ್ಜೆ ಹಾಕಿದ. ಅಂತೂ ದ್ರೋಣನ ಹಳೆಯ ಪ್ರತೀಕಾರ ನೆರವೇರಿತ್ತು. ಇತ್ತ ಅರ್ಧ ರಾಜ್ಯ ಕಳೆದುಕೊಂಡ ಪಾಂಚಾಲದ ದೊರೆ ದ್ರುಪದ ಅಪಮಾನದ ಬೇಗೆಯಲ್ಲಿ ಬೇಯುತ್ತಿದ್ದ.
ದ್ರೋಣನ ಮೇಲೆ ಅವನಿಗೆ ನಿಲ್ಲದ ಸೇಡಿನ ಕಿಚ್ಚು ಹತ್ತಿತು. ಕ್ರೋಧದ ತಾಪ ಸಹಿಸದ ದ್ರುಪದ ಒಂದು ಗಂಭೀರ ನಿರ್ಣಯ ತಾಳಿದ. ತನ್ನ ಮುಂದೆ ಒಂದು ಬೃಹತ್ ಅಗ್ನಿಕುಂಡವನ್ನ ತಯಾರಿಸಿ ಹವಿಸ್ಸನ್ನ ಅಗ್ನಿಗೆ ಅರ್ಪಿಸುತ್ತಾ ದೃಢವಾದ ತಪಸ್ಸಿನಲ್ಲಿ ನಿರತನಾದ. ಅವನ ನಿಶ್ಚಲ ಹಾಗೂ ಭಾವೋದ್ವೇಗದ ತಪಕ್ಕೆ ಒಲಿದ ಅಗ್ನಿದೇವನು ಪ್ರಸನ್ನನಾದ. ದ್ರುಪದ ಅವನ ಕಾಲಿಗೆರಗಿ ಮುಂದೆ ಜರುಗುವ ಯುದ್ಧದಲ್ಲಿ ದ್ರೋಣನನ್ನ ಕೊಲ್ಲಬಲ್ಲಂತಹ ವೀರ ಪುತ್ರನಿಗಾಗಿ ಪ್ರಾರ್ಥಿಸಿದ. ಅಗ್ನಿ ತಥಾಸ್ತು ಎಂದ. ದ್ರುಪದನು ಸಂತೋಷಭರಿತನಾದ. ಅಷ್ಟಲ್ಲದೆ ವೀರೋತ್ತಮನಾದ ಹುರಿಮೀಸೆಯ ಪಾರ್ಥನು ತನ್ನನ್ನ ಸೋಲಿಸಿದ್ರೂ ಸಹ ಅವನ ಧೈರ್ಯ, ರೂಪು, ಲಾವಣ್ಯಕ್ಕೆ ಮನಸೋತಿದ್ದ ದ್ರುಪದನು ಮುಂದೆ ಅವನ ಕೈ ಹಿಡಿಯಬಲ್ಲ ಸುಂದರ ಪುತ್ರಿಗಾಗಿಯೂ ಸಹ ಪ್ರಾರ್ಥಿಸಿದ. ಅಗ್ನಿ ಅದಕ್ಕೂ ಆಶೀರ್ವದಿಸಿದ. ಕೂಡಲೇ ಅಲ್ಲಿದ್ದ ಅಗ್ನಿಕುಂಡದಿಂದ ಸುಂದರವಾದ ಕನ್ಯೆ ಹಾಗೂ ಬೆಂಕಿಯಂತೆ ಪ್ರಕಾಶಮಾನವಾದ ಯೋಧನೊಬ್ಬ ಉದ್ಭವಿಸುತ್ತಾನೆ. ಆಗ ದ್ರುಪದನ ಆನಂದಕ್ಕೆ ಪಾರವೇ ಇರಲಿಲ್ಲ. ಉದ್ಭವಿಸಿದ ಆ ಯೋಧನೇ ದೃಷ್ಟದುಮ್ನ ಅಥವಾ ದ್ರೌಪದನೆಂಬ ನಾಮಾಂಕಿತನಾದ. ಇನ್ನು ಅಗ್ನಿಕುಂಡದಿಂದ ಜನಿಸಿದ ಅಗ್ನಿಯ ವರಪುತ್ರಿಯು ಅಗ್ನಿಯೋತ್ರಿ ಎಂದೇ ಹೆಸರಾದ್ಲು. ಆಕೆಯೇ ದ್ರೌಪದಿ. ಮುಂದಿನ ಸ್ವಯಂವರದಲ್ಲಿ ಅರ್ಜುನ ಆಕೆಯನ್ನ ಗೆದ್ದು ವರಿಸುತ್ತಾನೆ. ಆ ಕತೆ ಇನ್ನಷ್ಟು ರೋಚಕ. ಈ ಇಡೀ ಕಥೆಯಲ್ಲಿ ಅನೇಕ ಮಾತ್ರ ತಿರುವುಗಳಿದೆ. ಈ ಪ್ರತೀಕಾರಕ್ಕೆ ಒಂದೊಮ್ಮೆ ದ್ರೋಣರು ಮುಂದಾಗದೆ ಹೋಗಿದ್ದಲ್ಲಿ ಪಾಂಡವರಿಗೆ ದ್ರೌಪದಿಯೇ ಸಿಗುತ್ತಿರಲಿಲ್ಲ. ಮುಂದೆ ನಡೆದದ್ದೆಲ್ಲವೂ ಸಹ ರಣಕ್ಷೇತ್ರವಾದ ಕುರುಕ್ಷೇತ್ರಕ್ಕೆ ಹಾಗೂ ಅದರಲ್ಲಿ ಪಾಂಡವರ ಗೆಲುವಿಗೆ ಪೂರಕವಾಗಿಯೇ ಇದ್ದವು. ಆಚಾರ್ಯ ದ್ರೋಣರ ಮೇಲೆ ಕೆಲವು ನಿಂದನೆಗಳು ಸಹ ಇವೆ. ಅದರಲ್ಲಿ ಮುಖ್ಯವಾದದ್ದು ಏಕಲವ್ಯನಿಗೆ ಇವರು ಮಾಡಿದ ದ್ರೋಹ. ನಿಷಾದ ಕುಲದ ಏಕಲವ್ಯನು ತನ್ನ ಜನರ ರಕ್ಷಣೆಗಾಗಿ ಹೆಚ್ಚಿನ ವಿದ್ಯೆ ಕಲಿಯುವ ಸಲುವಾಗಿ ದ್ರೋಣರಿದ್ದಲ್ಲಿಗೆ ಬರುತ್ತಾನೆ. ಅವನ ಮುಗ್ಧತೆ, ಕಲಿಯುವ ನಿಷ್ಠೆ ಇವೆಲ್ಲ ಗುರು ದ್ರೋಣರನ್ನ ಆಕರ್ಷಿಸಿದರಾದರೂ ಅವರೇ ಈ ಹಿಂದೆ ಮಾಡಿದಂತಹ ಪ್ರತಿಜ್ಞೆಯೊಂದರ ಮೇರೆಗೆ ಅವನಿಗೆ ವಿದ್ಯೆ ಕಲಿಸುವ ಹಾಗಿರಲಿಲ್ಲ. ರಾಜಪುತ್ರರ ಹೊರತಾಗಿ ಇತರರಿಗೆ ತಾನು ವಿದ್ಯೆ ಕಲಿಸೋಲ್ಲ ಎಂದು ಅವರು ಮಾತು ಕೊಟ್ಟಿದ್ರು. ಅಂತೆಯೇ ಕೊನೆವರೆಗೂ ಸಹ ಅವರು ಆ ಮಾತಿಗೆ ಬದ್ಧರಾಗಿ ನಿಂತರು. ಇದನ್ನು ಉಳಿಸಿಕೊಳ್ಳುವ ಸಲುವಾಗಿ ಹಲವು ಬಗೆಯ ಧರ್ಮ ಸಂಕಟಗಳನ್ನ ಹಾಗೂ ನಿಷ್ಠುರತೆಗಳ ಹೊರೆಯನ್ನ ಸಹ ಅವರು ಹೊರಬೇಕಾಗಿ ಬರುತ್ತದೆ. ಏಕಲವ್ಯನು ಅವರನ್ನೇ ಮನಸ್ಸಿನಲ್ಲಿ ತನ್ನ ಆಂತರ್ಯದ ಗುರುವೆಂದು ಭಾವಿಸಿ ಬಿಲ್ವಿದ್ಯೆ ಕಲಿತು ಶಬ್ದವೇದಿಯಲ್ಲಿ ನಿಷ್ಣಾತನಾಗುತ್ತಾನೆ. ಇದನ್ನರಿತ ಗುರು ದ್ರೋಣರು ತಮ್ಮ ಗುರುದಕ್ಷಿಣೆಯ ರೂಪವಾಗಿ ಅವನ ಹೆಬ್ಬೆರಳನ್ನೇ ಕೇಳುತ್ತಾರೆ. ಗುರು ದ್ರೋಣರು ತುಂಬಿದ ಸಭೆಯಲ್ಲಿ ಅನ್ಯಾಯಕ್ಕೊಳಗಾದ ದ್ರೌಪದಿಯ ಪರವಾಗಿಯೂ ಸಹ ದನಿ ಎತ್ತುವುದಿಲ್ಲ ಎಂದು ಆಪಾದಿತರಾಗುತ್ತಾರೆ. ಬಹುಶಃ ಇದಕ್ಕೆ ಕಾರಣ ಹಸ್ತಿಯಲ್ಲಿ ಅವರಿಗಿದ್ದ ಕೌರವನ ಅನ್ನದ ಋಣವೇ ಮುಖ್ಯ ಕಾರಣವೆನ್ನಬಹುದು. ಆದರೂ ಸಹ ದ್ರೋಣರು ತಮ್ಮ ಕೊನೆಯ ಉಸಿರಿರುವವರೆಗೂ ಸಹ ಪಾಂಡವರ ಅಭ್ಯುದಯವನ್ನೇ ಬಯಸಿದ್ರು. ಈ ಮಧ್ಯೆ ಅವರ ವಧೆಯ ಬಗ್ಗೆಯೂ ಸಹ ಸಾಕಷ್ಟು ಚರ್ಚೆ ನಡೆಯುತ್ತದೆ. ಅದರ ಹಿನ್ನೆಲೆ ನೋಡೋದಾದರೆ, ಯುದ್ಧ ಶುರುವಾದಾಗ ಕುರುಕ್ಷೇತ್ರ ರಣದಲ್ಲಿ ಎರಡು ಸೇನೆಗಳು ಘರ್ಷಿಸುತ್ತವೆ. ಅವತ್ತು ಕೌರವ ಸೇನೆಯ ಆನೆಯೊಂದು ಬಹಳವೇ ದಾಂಧಲೆ ನಡೆಸುತ್ತಿತ್ತು, ಎಲ್ಲರಲ್ಲೂ ಭೀತಿಯುಂಟು ಮಾಡುತ್ತಿತ್ತು. ಆಗ ಸಮೀಪಿಸಿದ ಸಾವಿರ ಆನೆಯ ಬಲದ ಭೀಮನು ಅದನ್ನ ಎದುರಿಸಿ ತನ್ನ ಗದಾಪ್ರಹಾರದಿಂದ ಕೊಂದು ಹಾಕಿದ.
ಪಾಂಡವರ ಪಡೆಯಲ್ಲಿ ಹರ್ಷೋದ್ಗಾರಗಳು ಮೊಳಗಿದ್ದವು. ಉನ್ಮತ್ತನಾದ ಭೀಮ ಕೂಗಿದ, ಅಶ್ವತ್ಥಾಮನನ್ನ ಕೊಂದೆ. ಕಾರಣ ಆ ಆನೆಯ ಹೆಸರು ಅಶ್ವತ್ಥಾಮ ಎಂದು. ಇತ್ತ ಕುರುಸೇನೆಯಲ್ಲಿ ಯುದ್ಧನಿರತನಾಗಿದ್ದ ದ್ರೋಣನಿಗೂ ಅದು ಕೇಳಿ ಗಾಬರಿಯಾಯಿತು. ವಿಷಯ ತಿಳಿಯದ ಆತ ತನ್ನ ಮಗ ಅಶ್ವತ್ಥಾಮನಿಗೆ ಅಪಾಯ ಸಂಭವಿಸಿತೋ ಏನೋ ಎಂದು ಕಂಗಾಲಾದ. ಕೃಷ್ಣನು ಇದೇ ಸಮಯವೆಂದು ಸತ್ತಿರೋದು ಅಶ್ವತ್ಥಾಮನೇ ಎಂದು ತೇಲಿಸಿದ. ದ್ರೋಣನಿಗೆ ಗೊತ್ತು ಇವನು ಕಪಟಿ ಎಂದು. ಹಾಗಾಗಿ ಸತ್ಯಸಂಧ ಧರ್ಮರಾಯನ ಕಡೆ ತಿರುಗಿದ. ಕೃಷ್ಣ ಮತ್ತೊಂದು ಕಡೆ ಧರ್ಮನಿಗೆ ಸನ್ನೆ ಮಾಡಿದ. ಧರ್ಮನಿಗೀಗ ಧರ್ಮ ಸಂಕಟ. ಸುಳ್ಳು ತನ್ನ ಮನಸ್ಸಿಗೆ ಇಡಿಸದು. ಸತ್ಯ ನುಡಿದ್ರೆ ದ್ರೋಣರ ಎದುರಿಸಲಾಗದು. ಅದೇಗೂ ಅವನು ಸತ್ಯವನ್ನೇ ನುಡಿದ. ಅಶ್ವತ್ಥಾಮ ಹತಃ ಕುಂಜರಹ ಎಂದು. ಧರ್ಮನು ಹೀಗೆಯೇ ನುಡಿದನಾದರೂ ಕುಂಜರಹ ಎಂಬ ಪದ ಕೇಳಿಸದ ಹಾಗೆ ಚತುರ ಕೃಷ್ಣ ತನ್ನ ಪಾಂಚಜನ್ಯ ಊದಿದ. ದ್ರೋಣ ತನ್ನ ಕಿವಿಗೆ ಬಿದ್ದಿದ್ದನ್ನೇ ನಿಜವೆಂದು ಭಾವಿಸಿ ಕುಳಿತಲ್ಲೇ ಕುಸಿದ. ಅವನ ಕೈಯಿಂದ ಧನು ಜಾರಿತು. ಇದೇ ಸಮಯಕ್ಕೆ ಕಾದಿದ್ದ ದ್ರೌಪದಿಯ ಅಣ್ಣ ದ್ರೌಪದನು ಕೂಡ್ಲೆ ಓಡಿ ಬಂದು ದ್ರೋಣನ ನೆರೆತ ಕೂದಲ ಹಿಡಿದು ಅವನ ಶಿರಚ್ಛೇದ ಮಾಡಿದ. ದ್ರೋಣನ ಸಾವು ದ್ರೌಪದನ ಕೈಯಲ್ಲೇ ಇತ್ತು. ಅವನು ಹುಟ್ಟಿದ್ದೇ ದ್ರೋಣನನ್ನ ಕೊಲ್ಲುವ ಸಲುವಾಗಿ. ಈ ರೀತಿ ಇಲ್ಲಿ ವಿಧಿಲಿಖಿತ ಸತ್ಯವಾಗಿತ್ತು. ಆ ಮಹಾನ್ ಯೋಧ ಹೀಗೆ ತನ್ನ ಸಾವನ್ನ ಕಾಣಬೇಕಾಯಿತು. ಪರಮಾತ್ಮನ ಮೋಜಿನಾಟಕ್ಕೆ ಇದೊಂದು ಸೂಕ್ತ ನಿದರ್ಶನ. ದ್ರೋಣ ವಧೆಯೂ ಸಹ ಕೃಷ್ಣನ ಲೀಲಾ ವಿನೋದಾವಳಿಗೊಂದು ಉತ್ತಮ ಉದಾಹರಣೆಯೇ. ದೇವತೆಗಳ ಗುರು ಎಂದೇ ಪ್ರಖ್ಯಾತನಾದ ದ್ರೋಣಾಚಾರ್ಯರ ನಾಶಕ್ಕೂ ಪರಮಾತ್ಮನಾದ ಶ್ರೀಕೃಷ್ಣನೇ ಪರೋಕ್ಷ ಕಾರಣವೆಂಬ ಸಂಗತಿ ಹಲವರಿಗೆ ಬಹುಶಃ ತಿಳಿದಿರ್ಲಿಕ್ಕಿಲ್ಲ. ಇದು ಹೇಗೆಂದು ಅವಲೋಕಿಸೋದಾದರೆ ಆ ವಯೋವೃದ್ಧನ ಸಾವಿನ ಪಾಪವನ್ನು ಏಕೆ ಶ್ರೀಕೃಷ್ಣ ಹೊತ್ತ ಎಂದು ಹಲವರು ಹಲಬುತ್ತಾರೆ. ಅವನು ಹಾಗೆ ಮಾಡಲು ಮಹತ್ತರವಾದ ಕಾರಣವೊಂದಿತ್ತು. ದ್ರೋಣರ ವಧೆಯ ಸಂದರ್ಭ ರೋಚಕವಾದದ್ದು. ಕುರುಕ್ಷೇತ್ರ ಕಾಳಗದ ಭೀಕರ ದೃಶ್ಯ. ಅಂದು ಭೀಮ ಅಶ್ವತ್ಥಾಮ ಎಂಬ ಮದೋನ್ಮತ್ತ ಆನೆಯನ್ನ ಕೊಂದು ಅಬ್ಬರಿಸಿದಾಗ ಕಳವಳಗೊಂಡ ದ್ರೋಣ ಮಾಯಾವಿ ಕೃಷ್ಣನ ಕಪಟ ಯತ್ನಕ್ಕೆ ಮೋಸ ಹೋಗಿ ದ್ರುಪದ ಸುತ ದ್ರೌಪದನ ಖಡ್ಗಕ್ಕೆ ಶಿರವೊಡ್ಡಿ ಹತನಾಗುತ್ತಾನೆ. ಅಲ್ಲಿಗೆ ಕೌರವ ಸೇನೆಯ ಮಹಾಬಲವೊಂದು ಕುಸಿದು ಪಾಂಡವರು ನಿರಾಳ ಉಸಿರು ಸೂಸಲು ಅನುವಾಗುತ್ತದೆ. ಇಲ್ಲಿ ಕೃಷ್ಣ ಯಾಕೆ ಈ ವೃದ್ಧನ ಸಾವಿಗೆ ಅವಸರಿಸಿದ ಎಂಬ ಪ್ರಶ್ನೆ ಏಳುತ್ತದೆ. ಕಾರಣ ಇಷ್ಟೇ, ದ್ರೋಣ ತನ್ನ ಸಾವಿನ ಹಿಂದಿನ ರಾತ್ರಿ ಕೌರವನ ಮೂದಲಿಸುವಿಕೆಯ ತಾಳದೆ ಪ್ರತಿನಿತ್ಯ ನೂರು ಪಾಂಡವ ಸೈನಿಕರನ್ನ ಕೊಲ್ಲೋದಾಗಿ ಕೌರವನಿಗೆ ಮಾತು ಕೊಟ್ಟಿರ್ತಾನೆ. ಇದನ್ನ ತಿಳಿದ ಕೃಷ್ಣ ಅಷ್ಟು ಕ್ಷತ್ರಿಯರನ್ನ ಕೊಂದು ಈ ವೃದ್ಧ ಯಾವ ಪಾಪ ಕಟ್ಟಿಕೊಳ್ಳಬೇಕು ಎಂದು ಚಿಂತಿಸಿ ದ್ರೋಣವಧೆಗೆ ಈ ರೀತಿಯ ತಂತ್ರ ಹೂಡಿ ಅವನ ಕೈಯಿಂದ ಆಗಬಹುದಾಗಿದ್ದ ಮಾರಣ ಹೋಮವನ್ನ ತಪ್ಪಿಸಿ ಪಾಪಕ್ಕೆ ದ್ರೋಣನು ತುತ್ತಾಗೋದನ್ನ ತಡೆಯುತ್ತಾನೆ. ಇದಲ್ಲದೆ ಪರಮಾತ್ಮನ ದೂರದೃಷ್ಟಿ ಹಾಗೂ ದುರಾಲೋಚನೆ ಎಂದರೆ ಗುರು ದ್ರೋಣರು ಅಸ್ತಂಗತವಾದಾಗ ಅವರ ಸುತ್ತ ಅವರ ಶಿಷ್ಯಕುಲ ನೆರೆದು ಅತೀವವಾಗಿ ದುಃಖಿಸುತ್ತದೆ. ಈ ಮಹಾನೀಯನ ಬದುಕೆ ತಮಗೆ ಆದರ್ಶ ಪ್ರಾಯವಾಗಿತ್ತೆಂದು ಅದು ಕಂಬನಿಗರೆಯುತ್ತದೆ.
ಆಚಾರ್ಯ ದ್ರೋಣರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.